ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಿಶ್ವಕಪ್ 2024ರ ಫೈನಲ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಮತ್ತು ಭಾರತದ ನಡುವೆ ನಡೆಯಿತು. ಇನ್ನು ಈ ಫೈನಲ್ ಪಂದ್ಯದಲ್ಲಿ ಕೊನೆಯ ಓವರ್ಗೆ ಸೌತ್ ಆಫ್ರಿಕಾ ಗೆಲ್ಲಲು 16 ರನ್ ಬೇಕಿತ್ತು. ಆ ಸಮಯದಲ್ಲಿ ಡೇವಿಡ್ ಮಿಲ್ಲರ್ ಬ್ಯಾಟಿಂಗ್ಗೆ ಇದ್ದರು ಮತ್ತು ಬೌಲಿಂಗ್ ಹಾಕಲು ಹಾರ್ದಿಕ್ ಪಾಂಡ್ಯ ಬಂದಿದ್ದರು. ಇನ್ನು ಒಂದನೇ ಬಾಲಲ್ಲಿ ಸಿಕ್ಸ್ ಹೊಡೆಯಲು ಪ್ರಯತ್ನ ಪಡ್ತಾರೆ ಡೇವಿಡ್ ಮಿಲ್ಲರ್. ಈ ಪ್ರಯತ್ನದಲ್ಲಿ ಬೌಂಡರಿ ಲೈನಲ್ಲಿದ್ದ ಸೂರ್ಯಕುಮಾರ್ ಯಾದವ್ ಆದರೆ ಕ್ಯಾಚ್ ಆದರೆ ಹಿಡಿಯುತ್ತಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಹಿಡಿದಾಗ ಬೌಂಡರಿಗೆ ಕಾಲು ತಾಗಿತ್ತ ಮತ್ತು ಡೇವಿಡ್ ಮಿಲ್ಲರ್ ಔಟ್ ಇರಲಿಲ್ವ ಮತ್ತು ಫೈನಲಲ್ಲಿ ಭಾರತ ತಪ್ಪು ಮಾಡಿತ್ತಂತ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು T20 ವಿಶ್ವಕಪ್ 2024ರ ನಂತರ ಕ್ರಿಕೆಟ್ ಜಗತ್ತಿನಲ್ಲಿ ವಿಭಿನ್ನ ರೀತಿಯ ಸಂಭ್ರಮವಿದೆ. ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಟೀಮ್ ಇಂಡಿಯಾ ಗೆಲುವಿನ ಸಂಭ್ರಮದಲ್ಲಿ ಮುಳುಗಿದ್ದಾರೆ. ವೆಸ್ಟ್ ಇಂಡೀಸ್ನಲ್ಲಿ ಬಿರುಗಾಳಿಯಲ್ಲಿ ಸಿಲುಕಿರುವ ಟೀಮ್ ಇಂಡಿಯಾ ವಾಪಸಾತಿಗಾಗಿ ಕಾತುರದಿಂದ ಕಾಯುತ್ತಾ ಇದ್ದಾರೆ. ಮತ್ತೊಂದೆಡೆ ಕೆಲವು ಪಾಕಿಸ್ತಾನಿ ಪತ್ರಕರ್ತರು ಮತ್ತು ಕ್ರಿಕೆಟ್ ಪ್ರೇಮಿಗಳು ಭಾರತ ತಂಡವನ್ನು ಮೋಸಗಾರ ಎಂದು ಆರೋಪಿಸುತ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಮೋಸ ಮಾಡಿ ಭಾರತ T20 ವಿಶ್ವಕಪ್ ಗೆದ್ದಿದೆ ಎನ್ನುತ್ತಿದ್ದಾರೆ ಈ ಪಾಕಿಸ್ತಾನಿಗಳು. ಪಾಕಿಸ್ತಾನದ ಈ ಆರೋಪವು ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಚ್ಗೆ ಸಂಬಂಧಿಸಿದೆ. ಇನ್ನು ಈ ಕ್ಯಾಚ್ನಿಂದಲೇ ಡೇವಿಡ್ ಮಿಲ್ಲರ್ ಔಟ್ ಆದರು. ಪಂದ್ಯದ ಕೊನೆಯ ಓವರ್ನ ಮೊದಲನೇ ಎಸೆತದಲ್ಲಿ ಸೂರ್ಯ ಈ ಕ್ಯಾಚ್ ಪಡೆದರು. ಆಗ ದಕ್ಷಿಣ ಆಫ್ರಿಕಾ ಗೆಲುವಿಗೆ 6 ಬಾಲ್ಗಳಲ್ಲಿ 16 ರನ್ ಬೇಕಿತ್ತು. ಡೇವಿಡ್ ಮಿಲ್ಲರ್ ಸ್ಟ್ರೈಕ್ನಲ್ಲಿ ಇದ್ದರು ಮತ್ತು ಆದರೆ ಹಾರ್ದಿಕ್ ಪಾಂಡ್ಯ ಮತ್ತು ಸೂರ್ಯ ಜೊತೆಗೂಡಿ ಅಸಾಧ್ಯವಾಗಿಸಿದ ದಕ್ಷಿಣ ಆಫ್ರಿಕಾ ಗೆಲುವು ಸಾಧ್ಯವಾಯಿತು. ಇನ್ನು ಹಾರ್ದಿಕ್ ಪಾಂಡ್ಯ ಪಂದ್ಯದ ಕೊನೆಯ ಓವರ್ಗೆ ಬಂದಿದ್ದರು. ಈ ಓವರ್ನ ಮೊದಲನೇ ಎಸೆತದಲ್ಲಿ ಡೇವಿಡ್ ಮಿಲ್ಲರ್ ಲಾಂಗ್ ಆಫ್ನಲ್ಲಿ ಲಾಂಗ್ ಶಾಟ್ ಹೊಡೆದರು. ಚೆಂಡು ಎತ್ತರಕ್ಕೆ ಹೋಯಿತು. ಅದನ್ನು ನೋಡಿದ ಸೂರ್ಯಕುಮಾರ್ ಯಾದವ್ ಅವರು ಎಡಕ್ಕೆ ಲಾಂಗ್ ರನ್ ಮಾಡಿ ಅದ್ಭುತ ಕ್ಯಾಚ್ ಪಡೆದರು. ಈ ಕ್ಯಾಚ್ನ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ. ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಹಿಡಿಯಲು ಮುಂದಾದಾಗ ಅವರ ವೇಗ ಹೆಚ್ಚಿತ್ತು ಮತ್ತು ಹೀಗಿರುವಾಗ ಅವರು ಬೌಂಡರಿ ಹಗ್ಗವನ್ನು ಮುಟ್ಟಬಹುದು ಅಥವಾ ಅದರಿಂದ ಹೊರಗೆ ಬರಬಹುದು ಎಂದು ಅನಿಸಿತ್ತು. ಆದರೆ ಈ ಸಂದರ್ಭದಲ್ಲಿ ಬುದ್ಧಿವಂತಿಕೆ ಉಪಯೋಗಿಸಿದ ಸೂರ್ಯಕುಮಾರ್ ಯಾದವ್ ಅವರು ಚೆಂಡನ್ನು ಹಿಡಿದು ಅದನ್ನು ಕೂಡಲೇ ಗಾಳಿಯಲ್ಲಿ ಎಸೆದರು. ಇದಾದ ಬಳಿಕ ಬೌಂಡರಿ ರೋಪ್ನಿಂದ ಹೊರಗೆ ಬಂದರು. ಬಳಿಕ ಮತ್ತೆ ಅವರು ಕ್ಷಣಾರ್ಧದಲ್ಲಿ ಮೈದಾನದೊಳಗೆ ಹಿಂತಿರುಗಿ ಚೆಂಡನ್ನು ಹಿಡಿದರು. ಇನ್ನು ಈ ಕ್ಯಾಚ್ನ ವಿಡಿಯೋವನ್ನು ಹಾಟ್ಸ್ಟಾರ್ ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ನೋಡಬಹುದು. ಮೈದಾನದಲ್ಲಿರುವ ಅಂಪೈರ್ಗಳು ಮಿಲ್ಲರ್ಗೆ ಔಟ್ ನೀಡುವ ಮೊದಲು ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಚನ್ನು ಪರಿಶೀಲಿಸಿದರು. ಇದಕ್ಕಾಗಿ ಥರ್ಡ್ ಅಂಪೈರ್ ಬಳಿ ಸಹಾಯ ಕೇಳಿದರು. ಇನ್ನು ಮೂರನೇ ಅಂಪೈರ್ ಬಹಳಷ್ಟು ಬಾರಿ ಇದನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ಬಳಿಕವೇ ಡೇವಿಡ್ ಮಿಲ್ಲರ್ ಅವರನ್ನು ಔಟ್ ಎಂದು ಘೋಷಿಸಿದರು. ಹೀಗಾಗಿ ಇಲ್ಲಿ ಮೋಸ ಮಾಡಲಾಗಿದೆ ಎನ್ನುವ ಅವಕಾಶವೇ ಇಲ್ಲ. ಆದರೆ ಪಾಕಿಸ್ತಾನಿಗಳು ಮಾತ್ರ ಇದು ನಂಬಲಾಗದ ತುತ್ತಾಗಿದೆ ಮತ್ತು ಇನ್ನು ಹೀಗಾಗಿ ಸೋಲಿನಿಂದ ಹತಾಶರಾಗಿ ವಿಶ್ವಕಪ್ ಗೆದ್ದ ಭಾರತ ತಂಡದ ಮೇಲೆ ಆರೋಪ ಹೊರ ಹಾಕುತ್ತಿದ್ದಾರೆ. ಹೌದು ಸ್ನೇಹಿತರೆ, ಪಾಕಿಸ್ತಾನದ ಅನೇಕ ಯೂಟ್ಯೂಬರ್ಸ್ಗಳು ಸೂರ್ಯ ಹಿಡಿದ ಕ್ಯಾಚ್ ಸರಿಯಲ್ಲ ಎಂದು ಸಾಬೀತುಪಡಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. ಆದಾಗ್ಯೂ ಪಾಕಿಸ್ತಾನದಲ್ಲಿ ಕೆಲವು ಯೂಟ್ಯೂಬರ್ಸ್ಗಳು ತಮ್ಮ ದೇಶದ ಈ ಟ್ರೋಲರ್ಗಳಿಗೆ ಪಾಠ ಕಲಿಸುತ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಈ ಕ್ಯಾಚ್ ಔಟ್ ಇತ್ವಾ ಇಲ್ವಾ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.